ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತಿನ ಒಂದು ಸಂಚಿಕೆಯಲ್ಲಿ annual final exam question paper grade nine two thousand twenty four twenty five subject second language Kannada, timings three hours, marks eighty marks. ಇದು ಸೂಚನೆಗಳು. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ಹದಿನೈದು ಮುಖ್ಯ ಪ್ರಶ್ನೆಗಳಿರುತ್ತವೆ. ಈ ಪ್ರಶ್ನೆ ಪತ್ರಿಕೆ ಪಾರ್ಟ್ ಒನ್ ಮತ್ತು ಪಾರ್ಟ್ ಬಿ ಎಂಬ ಎರಡು ಭಾಗಗಳನ್ನು ಮತ್ತು ಅದರಲ್ಲಿ ಎ ಬಿ ಸಿ ಡಿ ಎಂಬ ನಾಲ್ಕು ವಿಭಾಗಗಳನ್ನು ಒಳಗೊಂಡಿರುತ್ತವೆ. ಪಾರ್ಟ್ ಒನ್ ಸೆಕ್ಷನ್ ಎನಲ್ಲಿ ಒಟ್ಟು ನಾಲ್ಕು ಮುಖ್ಯ ಪ್ರಶ್ನೆಗಳು, ಹತ್ತು ಬಹು ಆಯ್ಕೆ ಬಹು ಆಯ್ಕೆ ಉಪ ಪ್ರಶ್ನೆಗಳು ಮತ್ತು ಬರವಣಿಗೆಯ ಹತ್ತು ಪ್ರಶ್ನೆಗಳು ಇರುತ್ತವೆ. ಪಾರ್ಟ್ ಒನ್ ಸೆಕ್ಷನ್ ಬಿಯಲ್ಲಿ ಅನ್ವಯಿಕ ವ್ಯಾಕರಣ ಹತ್ತು, ಬಹು ಆಯ್ಕೆ ಪ್ರಶ್ನೆಗಳು ಐದು, ಬರವಣಿಗೆ ಪ್ರಶ್ನೆಗಳು ಮತ್ತು ಪಠ್ಯಪೂರಕದ ಐದು ಬಹು ಆಯ್ಕೆ ಪ್ರಶ್ನೆಗಳು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಪಾರ್ಟ್ ಟೂ ಅಲ್ಲಿ ಸೆಕ್ಷನ್ ಸಿ ಬರವಣಿಗೆ ಕೌಶಲ್ಯಗಳಲ್ಲಿರುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಬೇಕಾಗುತ್ತದೆ. ಮಕ್ಕಳೇ, ಬರವಣಿಗೆ ಅಂದರೆ ಗೊತ್ತಾಗುತ್ತದಿಲ್ಲ, ರೈಟಿಂಗ್ ಸೆಕ್ಷನಲ್ಲಿ ನೀವು ಎಲ್ಲವನ್ನು ಉತ್ತರಿಸಬೇಕು. Letter writing, essay writing, report writing. ಆಮೇಲೆ ಪಾರ್ಟ್ ಟು ಸೆಕ್ಷನ್ ಡಿಯಲ್ಲಿ ಪಠ್ಯಗಳ ಅಧ್ಯಯನದಲ್ಲಿರುವ ಹನ್ನೊಂದರಿಂದ ಹದಿನೈದು ಮುಖ್ಯ ಪ್ರಶ್ನೆಗಳಿಗೆ ಅಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಬೇಕು. ಸೂಚನೆಗೆ ಅನುಗುಣವಾಗಿ ನೀವು ಉತ್ತರಿಸಬೇಕಾಗುತ್ತದೆ. ಇದು ನಿಮ್ಮ ಪ್ರಶ್ನೆ ಪತ್ರಿಕೆಯ ಸೂಚನೆಗಳು. ಇದು ಇದು ನೀವು ತಿಳ್ಕೊಳ್ಬೇಕಾಗುತ್ತದೆ. ಪ್ರಶ್ನೆ ಪತ್ರಿಕೆಯ ಸ್ವರೂಪ ಇದು ಇದು ನಿಮಗೆ ಗೊತ್ತಿರಬೇಕಾಗುತ್ತದೆ. ಓಕೆ, ಇಲ್ಲಿ ಪಾರ್ಟ್ ಎ ಮತ್ತು ನಲವತ್ತು ಅಂಕಗಳಿರುತ್ತದೆ ವಿದ್ಯಾರ್ಥಿಗಳೇ. ವಾಚನ ಮತ್ತು ಗ್ರಹಿಕಾ ಕೌಶಲ್ಯಗಳು ಇಪ್ಪತ್ತು ಅಂಕಗಳು, ಅನ್ವಯಿಕ ವ್ಯಾಕರಣ ಹದಿನೈದು, ಬಹು ಆಯ್ಕೆ ಪ್ರಶ್ನೆಗಳು ಐದು. ಪಾರ್ಟ್ ಬಿ ಯಲ್ಲಿ ಬರವಣಿಗೆ ಕೌಶಲ್ಯಗಳು ಹನ್ನೆರಡು, ಪಠ್ಯಗಳ ಅಧ್ಯಯನ ಇಪ್ಪತ್ತೆಂಟು, ಒಟ್ಟು ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ. Okay, ninth grade part one ಈಗ ನಲವತ್ತು ಅಂಕಗಳು. ಸೆಕ್ಷನ್ ಎ ಯಲ್ಲಿ ವಾಚನ ಮತ್ತು ಗ್ರಹಿಕಾ ಕೌಶಲ್ಯಗಳು ಇಪ್ಪತ್ತು ಅಂಕಗಳಿರುತ್ತವೆ ಮಕ್ಕಳೇ. ಇದು ಒಂದು ಗದ್ಯಾಂಶವನ್ನು, ಈ ಕೆಳಗಿನ ಗದ್ಯಾಂಶವನ್ನು ಓದಿಕೊಂಡು ಅದರ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಅಂದರೆ ಒಂದು ಗದ್ಯಾಂಶ ಇರುತ್ತದೆ ಮಕ್ಕಳೇ, ಅದರ ಕೆಳಗಡೆ ನಿಮಗೆ ಕ್ವಶನ್ಗಳು ಇರುತ್ತದೆ, ಪ್ಲಸ್ ಅದು ಎಂ ಸಿ ಕ್ಯೂ ಇಂದ ಸೇರ್ಕೊಂಡಿರುತ್ತದೆ, ಬಹು ಆಯ್ಕೆಯ ಪ್ರಶ್ನೆಗಳಾಗಿರುತ್ತದೆ. ನೋಡೋಣ ಯಾವ ರೀತಿ ಇರುತ್ತದೆ. ಇಲ್ಲಿ ನೋಡಿ ಮಕ್ಕಳೇ ಪ್ರಶ್ನೆಗಳು. ಇದು ಪ್ರಶ್ನೆ ಒಂದಿದ್ರೆ ಇದಕ್ಕೆ ನಾಲ್ಕು ಆಪ್ಷನ್ಸ್ ಇರುತ್ತದೆ, ಬಹು ಆಯ್ಕೆಯ ಪ್ರಶ್ನೆಗಳು. ಇದು ಇಂಥದ್ದು ಐದು ಪ್ರಶ್ನೆಗಳು ನಿಮಗೆ ಇಲ್ಲಿ ಬಂದಿರುತ್ತದೆ. ಈಸಿಯಾಗಿ ನೀವು ತೆಗೆದುಕೊಳ್ಬಹುದು.
ಓಕೆನಾ ವಿದ್ಯಾರ್ಥಿಗಳೇ? ಆಮೇಲೆ ಎರಡನೇದು, ಈ ಕೆಳಗಿನ ಗದ್ಯಾಂಶವನ್ನು ಓದಿಕೊಂಡು ಅದರ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇದು ಕೂಡ ಸೇಮ್ ಹಾಗೆ ಇರುತ್ತದೆ. ಇನ್ನೊಂದು ಅನ್ಸೀನ್ ಪ್ಯಾಸೇಜ್, ಎರಡು ಅನ್ಸೀನ್ ಪ್ಯಾಸೇಜ್ ಇರುತ್ತದೆ ವಿದ್ಯಾರ್ಥಿಗಳೇ. ಐದೈದು ಹತ್ತು ಮಾರ್ಕ್ಸ್ ಅನ್ಸೀನ್ ಪ್ಯಾಸೇಜ್ ಇರುತ್ತದೆ ಮಕ್ಕಳೇ. ಇಲ್ಲಿ ಒಂದು ಅನ್ಸೀನ್ ಪ್ಯಾಸೇಜ್ ಇರುತ್ತದೆ. ಕೆಳಗಡೆ ನಿಮಗೆ ಈ ಪ್ರಶ್ನೆಗಳನ್ನು ಕೊಟ್ಟಿರುತ್ತಾರೆ. ಈ ಪ್ರಶ್ನೆಗಳಿಗೆ ಮತ್ತೆ ಬಹು ನಾಲ್ಕು ಆಪ್ಷನ್ಸ್ ಇರುತ್ತದೆ. ಆಪ್ಷನ್ಸ್ನಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡಬೇಕು. ಹಾಗಿದ್ರೆ ನೀವೇನ್ ಮಾಡಬೇಕು, ಈ ಒಂದು ಅನ್ಸೀನ್ ಪ್ಯಾಸೇಜನ್ನು, ಈ ಗದ್ಯಾಂಶವನ್ನು ನೀಟಾಗಿ ನೀವು ಓದ್ಕೊಳ್ಬೇಕಾಗುತ್ತದೆ. ಆಗ ಮಾತ್ರ ಈ ಎಂ ಸಿ ಕ್ಯೂಗೆ ನಿಮಗೆ ಹತ್ತಕ್ಕೆ ಹತ್ತು ಅಂಕ ಸಿಗುತ್ತದೆ. ಓಕೆನಾ ಮಕ್ಕಳೇ? ಹಾಗಿದ್ರೆ ನೆಕ್ಸ್ಟ್ ಮೂರನೆಯದು ಯಾವುದು? ನಿಮ್ಮ ಪ್ರಶ್ನೆ ಪತ್ರಿಕೆ ಕ್ವಶನ್ ಪೇಪರ್ ಮೂರನೆಯದು ಯಾವುದು? ಇದನ್ನು ನೀವು ಫಾಲೋ ಅಪ್ ಮಾಡಿದ್ರೆ ಟೆಂತ್ ಕೂಡ ಹೀಗೆ ಇರುತ್ತದೆ ವಿದ್ಯಾರ್ಥಿಗಳೇ. ಹಾಗಾಗಿ ಇಲ್ಲಿ ನಿಮಗೆ ಜಾನಪದ ಕಲೆಗಳ ವೈಭವ ಪಾಠವನ್ನು ಓದಿಕೊಂಡು ಅದರ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರೆಯಿರಿ, ಆರಿಸಿ ಬರೆಯಿರಿ ಅಂತ ಇರುತ್ತದೆ. ಇದು ಸೇಮ್ ಪ್ಯಾಸೇಜ್. ಇದು ನಿಮ್ಮ ಪಾಠದಲ್ಲಿರುವ ಗದ್ಯ ಭಾಗವನ್ನೇ ಕೊಟ್ಟಿರ್ತಾರೆ. ಒಂದು ಗದ್ಯ ಭಾಗದಲ್ಲಿ ಐದು ಪ್ರಶ್ನೆಗಳಿರುತ್ತದೆ ವಿದ್ಯಾರ್ಥಿಗಳೇ. ಹಾಗಂತ ಇದು ಕರೆಕ್ಟಾಗಿ ನಿಮ್ಗೆ ಗೊತ್ತಿರುತ್ತದೆ. ಹಾಗಾಗಿ ನೀಟಾಗಿ ಇದನ್ನು ಓದ್ಕೊಂಡು ಇದು ಕೂಡ ಐದು ಅಂಕವನ್ನು ನೀವು ತೆಗೆದುಕೊಳ್ಳಬಹುದು. ಹಾಗಿದ್ರೆ ಇದರ ಪ್ರಶ್ನೆಗಳು ಹೇಗಿರುತ್ತದೆ ಅಂತ ನಾವು ನೋಡೋದಾದ್ರೆ, ಇದು ಯಾವುದೇ ಕಾರಣಕ್ಕೂ ನಿಮಗೆ ಬಹುವಾಕ್ಯ ಪ್ರಶ್ನೆಗಳು ಆಗಿರುವುದಿಲ್ಲ. ಇಲ್ಲಿ ಇದನ್ನು ಒಂದು ವಾಕ್ಯದಲ್ಲಿ ಅಥವಾ ಒಂದು ಪದದಲ್ಲಿ ಉತ್ತರಿಸುವಂತ ಪ್ರಶ್ನೆಗಳಾಗಿರುತ್ತದೆ. ಇದನ್ನ ನೀವು ಬೇಗನೆ ಈ ಕಂಡುಹಿಡಿಯಬಹುದು ಮಕ್ಕಳೇ. ಇಲ್ಲಿ ನಿಮಗೆ ಗೊತ್ತಿರುತ್ತದೆ, ನೀವು ಈಗಾಗಲೇ ಟೆಕ್ಸ್ಟ್ ಬುಕ್ ಅನ್ನು ಓದ್ತಾ ಇರ್ತೀರಾ. ಹಾಗಾಗಿ ಇದನ್ನ ಐದು ಅಂಕವನ್ನು ನೀವು ಪಡೆದುಕೊಳ್ಳಬಹುದು. ಹಾಗಿದ್ರೆ ನಿಮ್ಮ ಪ್ರಶ್ನೆ ಪತ್ರಿಕೆ ನಾಲ್ಕನೇದು ಯಾವುದು? ಅದು ಕೂಡ ಸೀನ್ ಪ್ಯಾಸೇಜ್. ಅದು ಪದ್ಯದಿಂದ ಬಂದಿರುತ್ತದೆ. ಒಂದು ಗದ್ಯ, ಒಂದು ಪದ್ಯ, ಸೀನ್ ಪ್ಯಾಸೇಜ್. ಅದು ನಿಮ್ಮ ಟೆಕ್ಸ್ಟ್ ಬುಕ್ ಇಂದನೇ ಬಂದಿರುತ್ತದೆ, ಹೊರಗಡೆಯಿಂದ ಅಲ್ಲ. ಎರಡು ಸೀನ್ ಪ್ಯಾಸೇಜು ನಿಮ್ಮ ಟೆಕ್ಸ್ಟ್ ಬುಕ್, ಎರಡು ಅನ್ಸೀನ್ ಪ್ಯಾಸೇಜು ಹೊರಗಡೆಯಿಂದ ಬಂದಿರ್ತದೆ. ಹಾಗಿದ್ರೆ ಟೋಟಲ್ ಇಪ್ಪತ್ತು ಅಂಕ ನಿಮಗೆ ಈಗ ಈಸಿಯಾಗಿ ನೀವು ತೆಗೆದುಕೊಳ್ಳಬಹುದು. ಇಲ್ಲಿ ನೋಡಿ, ನಿಮ್ಮ ಪುಸ್ತಕದಲ್ಲಿರುವಂತಹ ಪಾರಿವಾಳ ಪದ್ಯವನ್ನು ನಾವಿಲ್ಲಿ ಕೊಟ್ಟಿದ್ದೀವಿ. ಇದನ್ನು ನೀಟಾಗಿ ನೀವು ಓದ್ಕೊಂಡ್ರೆ ಕೆಳಗಿನ ಪ್ರಶ್ನೆಗಳಿಗೆ ನೀವು ಆರಾಮ್ಸೆ ಉತ್ತರವನ್ನು ಉತ್ತರಿಸಬಹುದು. ಈ ಪ್ರಶ್ನೆಗಳು ಕೂಡ ಇದು ಯಾವುದೇ ರೀತಿಯ ಬಹು ಆಯ್ಕೆಯ ಪ್ರಶ್ನೆಗಳು ಆಗಿರುವುದಿಲ್ಲ ವಿದ್ಯಾರ್ಥಿಗಳೇ. ಹಾಗಾಗಿ ಇದು ಕೂಡ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿರುವಂಥ ಪ್ರಶ್ನೆಗಳಾಗಿರುತ್ತದೆ. ಓಕೆ, ಹಾಗಿದ್ರೆ ಹೇಳಿದ್ನಲ್ಲ, ಸೆಕ್ಷನ್ ಬಿ ಅಲ್ಲಿ ಅನ್ವಯಿಕ ವ್ಯಾಕರಣ ಪಠ್ಯಗಳ ಅಧ್ಯಯನ ಐದು ಇರುತ್ತದೆ. ಟೋಟಲ್ ಟೋಟಲ್ ಇಪ್ಪತ್ತು ಅಂಕ. ಈಗ ಮಾತ್ರ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ನಾಲ್ಕು ಉತ್ತರವನ್ನು ಕೊಡಲಾಗಿದೆ. ಅವುಗಳಲ್ಲಿ ಸರಿಯಾದ ಪದವನ್ನು ಆರಿಸಿ ಬರೆಯಿರಿ. ಯಾವುದದು, ಹೇಗೆ ನೋಡಿ, ಹತ್ತಿರುತ್ತದೆ ನಿಮಗೆ ಇಲ್ಲಿ ಹತ್ತು ಪ್ರಶ್ನೆಗಳಿರುತ್ತದೆ. ನೋಡಿ, ಈ ಹತ್ತು ಪ್ರಶ್ನೆಯಲ್ಲಿ ಹೇಗಿರುತ್ತದೆ, ನಿಮಗೆ ಮ್ಯಾಚಿಂಗ್ ಆದರೂ ಕೊಡಬಹುದು. ಈ ರೀತಿಯಾಗಿ ಸ್ವಾರಸ್ಯವಿಲ್ಲ ಈ ಪದವನ್ನು ಸಂಧಿಗೆ ಉದಾಹರಣೆಯಾಗಿದೆ, ಅಥವಾ ಮ್ಯಾಚ್ ಮಾಡಲಿಕ್ಕೂ ಕೊಡಬಹುದು ಮಕ್ಕಳೇ. ಒಂದು ಈಗ ನಿಮಗೆ ಯಾವುದು ಲೋಪ ಸಂಧಿ, ಯಾವ ಆಗಮ ಸಂಧಿ, ಯಾವುದು ಆದೇಶ ಸಂಧಿ, ಈ ರೀತಿಯಾಗಿ ನೀವು ಮಾಡಬಹುದಾಗುತ್ತದೆ.
ಸ್ವಾರಸ್ಯವಿಲ್ಲ, ಇಲ್ಲಿ ಆಗಮ ಸಂಧಿಯಾಗಿರುತ್ತದೆ. ಕೈ ಹಿಡಿದು ಇಲ್ಲಿನೂ ಅಷ್ಟೇ ಸಮಾಸದಲ್ಲಿ ಕೂಡ ನಿಮಗೆ ಯಾವುದು ಅನ್ನೋದನ್ನು ಕೂಡ ಈ ರೀತಿಯಾಗಿ ನಿಮಗೆ ಫೈಂಡ್ ಔಟ್ ಮಾಡ್ಬೋದು ನೀವು. ಅದು ಕೂಡ ಮ್ಯಾಚ್ ಮಾಡುವಂಥ ಒಂದು ಸನ್ನಿವೇಶ ಕೂಡ ಇರುತ್ತದೆ. ನಾವು ನೇರವಾಗಿಯೂ ಕೂಡ ಕೇಳ್ಬೋದು ಈ ರೀತಿ. ಓಕೆನಾ ಮಕ್ಕಳೇ? ಅದು ಕೂಡ ಎಂ ಸಿ ಕ್ಯೂ ಇರುತ್ತದೆ. ಹತ್ತು ನಿಮಗೆ ಗ್ರಾಮರಲ್ಲಿ ಹತ್ತು ಮಾರ್ಕ್ಸು ನಿಮಗೆ ಎಂ ಸಿ ಕ್ಯೂ ಬಹು ಆಯ್ಕೆಯ ಪ್ರಶ್ನೆ ಥರ ಇರುತ್ತದೆ. ಆನ್ಸರ್ ನಾಲ್ಕು ಆಪ್ಷನ್ಸ್ ಇರುತ್ತದೆ. ಸರಿಯಾದ ಉತ್ತರ ನೀವು ಆಯ್ಕೆ ಮಾಡಬೇಕಾಗುತ್ತದೆ. ಆಯ್ಕೆ ಮಾಡುವಾಗ ತತ್ಪುರುಷ ಸಮಾಸ ಅಂದ್ರೆ ಏನು, ಕ್ರಿಯಾ ಸಮಾಸ ಅಂದ್ರೆ ಏನು, ಕರ್ಮಧಾರಯ ಸಮಾಸ ಅಂದ್ರೆ ಏನು, ದ್ವಂದ್ವ ಸಮಾಸ ಅಂದ್ರೆ ಏನು ಅಂತ ನಿಯಮ ಗೊತ್ತಿರಬೇಕು. ಹಾಗೆ ಇಲ್ಲಿ ಲೋಪಸಂಧಿ, ಇಲ್ಲಿ ಸಂಧಿಯಲ್ಲೂ ಅಷ್ಟೇ, ಲೋಪಸಂಧಿ ಅಂದ್ರೆ ಏನು, ಆದೇಶ ಸಂಧಿ ಅಂತ ಅಂದ್ರೆ ಏನು, ಹಾಗೆ ಆಗಮ ಸಂಧಿ ಅಂದ್ರೆ ಏನು ಅಂತ, ಹಾಗೂ ಗುಣಸಂಧಿ ಅಂದ್ರೆ ಏನು ಅನ್ನೋದನ್ನು ನೀವು ನೀವೇನ್ ಮಾಡಬೇಕು, ನೀವು ಆ ಕಂಡುಹಿಡಿಬೇಕಾಗತ್ತೆ. ಅಂದ್ರೆ ನಿಯಮವನ್ನು ತಿಳ್ಕೊಳ್ಬೇಕಾಗತ್ತೆ. ನಿಯಮ ಗೊತ್ತಿದ್ರೆ ಮಾತ್ರ ನೀವು ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗಿರುತ್ತದೆ. ಓಕೆನಾ ಮಕ್ಕಳೇ? ಹಾಗಿದ್ರೆ ಮುಂದೆ ಹೋಗೋಣ. ಇಲ್ಲಿ ನಿಮಗೆ ಆ ವಿರುದ್ಧಾರ್ಥಕ ಪದ, ವಿರುದ್ಧಾರ್ಥಕನೂ ಕೂಡ ಹಾಗೆ ಇರುವಂತ ಒಂದು ಪ್ರಶ್ನೆ ಇರುತ್ತದೆ ಮಕ್ಕಳೇ. ಎಲ್ಲವೂ ಕೂಡ ಈ ನಾಲ್ಕು ಆಪ್ಷನ್ಸ್ನಲ್ಲೇ ಬರುವಂಥದ್ದು, ಎಂ ಸಿ ಕ್ಯೂವಿಂದ ಬರುವಂಥ ಪ್ರಶ್ನೆಗಳಾಗಿರುತ್ತದೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಮಕ್ಕಳೇ, ಬಹಳ ಈಸಿಯಾಗಿ ಸರಳವಾಗಿ ನೀವು ಏನು ಮಾಡ್ಬೋದು, ಇದನ್ನು ನೀವು ತೆಗೆದುಕೊಳ್ಬಹುದು. ನೋಡಿ, ವಿಭಕ್ತಿ ಪ್ರತ್ಯಯನೂ ಅಷ್ಟೇ, ಇಲ್ಲಿ ನಾಲ್ಕು ಆಪ್ಷನ್ಸ್ ಇರುತ್ತದೆ. ಯಾವುದಂತ, ಅಲ್ಲಿ ಇದ್ರೆ ಯಾವುದು, ಅ ಇದ್ರೆ ಯಾವುದು, ಗೆ ಇದ್ರೆ ಯಾವುದು, ದೆಸೆಯಿಂದ ಇದ್ರೆ ಯಾವುದು, ಹೀಗೆ ಈ ರೀತಿ ಯಾವುದು ಅನ್ನೋದನ್ನು ನೀವು ಫೈಂಡ್ ಔಟ್ ಮಾಡಬೇಕಾಗುತ್ತದೆ. ಇನ್ನು ಸಮಾನಾರ್ಥಕ ಕೂಡ ಅಷ್ಟೇ ಮಕ್ಕಳೇ, ಇಲ್ಲಿ ನಭ ಅಂದ್ರೆ ಏನು ಅಂತ ಇಲ್ಲಿನೂ ಕೂಡ ನೀವು ಅದನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಓಕೆನಾ ಮಕ್ಕಳೇ? ಇದು ಯಾವುದು, ಯಾವ ಸಂದರ್ಭ, ಯಾವುದೆಲ್ಲ ನೀವು ನೋಡಬೇಕಾಗುತ್ತದೆ. ಓಕೆ, ಇಲ್ಲಿ ನೋಡಿ. ಇನ್ನು ಆಮೇಲೆ ನಿಮಗೆ ಈ ದ್ವಿರುಕ್ತಿ ಇರ್ಬೋದು, ಜೋಡುಪದ ಇರ್ಬೋದು, ಇವೆಲ್ಲವೂ ಕೂಡ ಅಷ್ಟೇ ನಿಮಗೆ. ಇದು ಕೂಡ ನಿಮಗೆ ನಾಲ್ಕು ಆಪ್ಷನ್ಸ್ನಲ್ಲೇ ಇರುವಂಥದ್ದು. ಗ್ರಾಮರ್ ನಾನು ನಿಮ್ಗೆ ಹೇಳಿದ್ನಲ್ಲ, ಹತ್ತು ಹಾಗೆ ಬರುತ್ತದೆ ಮಕ್ಕಳೇ. ನೋಡಿ, ಅವಳು ಸುಂದರವಾಗಿ ಹಾ ಅವನು ಅವನು ಆಗ್ಬೇಕಿಲ್ಲಿ, ಅವನು ಸುಂದರವಾಗಿ ಹಾಡುತ್ತಾನೆ ಅಂತ ಇರುವ ಈ ವಾಕ್ಯದಲ್ಲಿ ಅವ ಅವಳು ಇಲ್ಲಿ ಅವ ಸಾರಿ ಅವನು ಸುಂದರವಾಗಿ ಹಾಡುತ್ತಾನೆ ಅನ್ನೋದಿರ್ತದೆ ಇಲ್ಲಿ, ಅವನು ಅಲ್ಲ ಇಲ್ಲಿ, ಇದು ಅವಳು ಕರೆಕ್ಟ್ ಇದೆ ಇಲ್ಲಿ. ಅವಳು ಅನ್ನೋದು ನೀವು ಯಾವುದು ಅಂತ ಹೇಳಿ ನೀವು ಕಂಡುಹಿಡಿಬೇಕಾಗುತ್ತದೆ. ಓಕೆ, ಹೀಗೆ ಎಲ್ಲವನ್ನು ನೋಡಿ. ಮಗು ಹಾಲನ್ನು ಕುಡಿಯಿತು, ಈ ವಾಕ್ಯದಲ್ಲಿ ಕುಡಿಯಿತು ಎಂಬ ಪದವು ಡ್ಯಾಶ್ ಆಗುತ್ತದೆ. ಇಲ್ಲಿ ಏನಂತ ಕಂಡುಹಿಡಬೇಕು, ಕರ್ತೃಪದನೆ ಕ್ರಿಯಾಪದನೆ ಯಾವುದು ಅಂತ ಹೇಳಿ ಕಂಡುಹಿಡಬೇಕಾಗುತ್ತದೆ. ಇಲ್ಲಿ ಎಲ್ಲವೂ ಅಷ್ಟೇ ಮಕ್ಕಳೇ ಎಂ ಸಿ ಕ್ಯೂ ಇಂದ ಸೇರ್ಕೊಂಡಿರುತ್ತವೆ. ಮಕ್ಕಳು ಬೇಗ ಬೇಗ ತರಗತಿ ಹೋದರೆ ದ್ವಿರುಕ್ತಿ ಯಾವುದು ಅಂತ ಹೇಳಿ ಇಲ್ಲಿ ಬೇಗ ಬೇಗ. ಇನ್ನು ನೆಕ್ಸ್ಟ್ ಐದು ಪ್ರಶ್ನೆಗಳಿರುತ್ತದೆ ಎಲ್ಲ ಮಕ್ಕಳೇ. ಈ ಐದು ಪ್ರಶ್ನೆಗಳಲ್ಲಿ ನಿಮ್ದು ಏನಾಗಿರುತ್ತದೆ ಅಂತ ಹೇಳಿದ್ರೆ, ಇದು ಮಾತ್ರ ವಾಕ್ಯದಲ್ಲಿ ಬರೆಯುವಂತ ಪ್ರಶ್ನೆಗಳು ಆಗಿರುತ್ತವೆ. ಸೂಚನೆಗೆ ಸೂಚನೆಯಂತೆ ಬರೆಯಿರಿ. ಒಂದು ಕಾಲ ಇರುತ್ತದೆ ಮಕ್ಕಳೇ, ಭೂತಕಾಲದಲ್ಲಿ, ಭೂತದಲ್ಲಿ ಏನಿದೆ ನಿಯಮ ತಿಳ್ಕೊಳ್ಬೇಕಾಗತ್ತೆ. ವರ್ತಮಾನ ಹೇಳುತ್ತದೆ, ಭೂತದ ವರ್ತಮಾನ ಉತ್ತ ಭವಿಷ್ಯತ್ವ ಅಂತ ಇರುತ್ತದೆ. ಭೂತದಲ್ಲಿ ದ ಇರುತ್ತದೆ, ವರ್ತಮಾನದಲ್ಲಿ ಉತ್ತ ಉತ್ತ ತ ಇರುತ್ತದೆ, ಹಾಗೆ ಭವಿಷ್ಯತ್ತಿನಲ್ಲಿ ಓ ಅಥವಾ ವಾ ಇರುತ್ತದೆ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕಾಗುತ್ತದೆ. ಓಕೆ, ನೆಕ್ಸ್ಟ್ ಕರ್ಮಣಿ ಪ್ರಯೋಗದಲ್ಲಿ ಅಷ್ಟೇ ನೀವಿಲ್ಲಿ ಇಲ್ಲಿ ಕರ್ತೃ ಕರ್ಮ ಕ್ರಿಯಾಪದ ಇದ್ದಾಗ ನಾವು ಕ್ರಿಯಾಪದಕ್ಕೆ ಏನನ್ನು ಹಾಕಬೇಕು? ಅಲ್ಪಡು ಎಂಬ ಪ್ರತ್ಯಯನ್ನು ಹಾಕಬೇಕು. ಮತ್ತೆ ಅದು ಯಾವ ಕಾಲದಲ್ಲಿ ಇದೆ ಅನ್ನೋದನ್ನು ನೀವು ನೋಡ್ಕೊಳ್ಬೇಕಾಗುತ್ತದೆ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡಿದ್ರೆ ನಾನು ಎಲ್ಲ ಕ್ಲಿಯರ್ ಆಗಿ ಕೊಟ್ಟಿದ್ದೀನಿ ಮಕ್ಕಳೇ. ರಾಮನು ರಾವಣನನ್ನು ಕೊಂದನು ಅನ್ನೋದು ಒಂದು ಪ್ರಶ್ನೆ ಇದ್ರೆ ನೀವು ಇಲ್ಲಿ ನೋಡಿ, ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಯಾವ ಕಾಲದಲ್ಲಿದೆ? ಭೂತಕಾಲ ಇದ್ದಾಗ ಏನಾಗುತ್ತದೆ? ಪಟ್ಟಿತು. ವರ್ತಮಾನ ಇದ್ದಾಗ ಏನಾಗುತ್ತದೆ? ಪಡುತ್ತದೆ. ಭವಿಷ್ಯತ್ತಿದ್ದಾಗ ಪಡುವುದು. ಎಲ್ಲಕ್ಕಿಂತ ಮೇನಾಗಿ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಕಾಲ ಯಾವ ಕಾಲದಲ್ಲಿದೆಯೋ ಅದೇ ಕಾಲಕ್ಕೆ ನೀವು ಪರಿವರ್ತನೆ ಮಾಡಬೇಕಾಗುತ್ತದೆ. ಭೂತ ಇದ್ರೆ ಭೂತನೇ. ಈಗ ಕಾಲ ಪರಿವರ್ತನೆ ಮಾಡಿ ಅಂದಾಗ ಇಲ್ಲಿ ಭೂತಕಾಲ ಭವಿಷ್ಯತ್ ಕಾಲ ಇದ್ದಾಗ ನೀವು ಭೂತ ಕೊಟ್ಟರೆ ಅಲ್ಲಿ ಭವಿಷ್ಯತ್ ಮಾಡ್ತೀರಾ, ಭವಿಷ್ಯತ್ ಇದ್ರೆ ಭೂತ ಮಾಡ್ತೀರಾ, ಅದು ಬೇರೆ. ವರ್ತಮಾನ ಮಾಡ್ತೀರಾ, ಅದು ಬೇರೆ. ಈ ಕರ್ಮಣಿ ಪ್ರಯೋಗದಲ್ಲಿ ಕಾಲವನ್ನು ನೀವು ಅಬ್ಸರ್ವ್ ಮಾಡಬೇಕು. ಹಾಗೆ ವಿಭಕ್ತಿ ಪ್ರತ್ಯಯ ಬೇಕಾಗುತ್ತದೆ. ಹಾಗೆಯೇ ಕ್ರಿಯಾಪದಕ್ಕೆ ಅಲ್ಪಡು ಪ್ರತ್ಯಯನ್ನು ಸೇರಿಸ್ಕೊಳ್ಬೇಕಾಗುತ್ತದೆ. ಹೀಗೆ ಈ ರೀತಿಯಾಗಿ ನೀವು ಮಾಡಬೇಕಾಗುತ್ತದೆ. ಹಾಗಾಗಿ ನೀವು ಕರ್ಮಣಿ ಪ್ರಯೋಗ ಮಾಡುವಾಗ ಸ್ವಲ್ಪ ನೀವು ವಾಕ್ಯವನ್ನು ನೋಡಿಕೊಂಡೇ ನೀವು ಸೇಮ್ ಭೂತಕಾಲದಲ್ಲಿದ್ರೆ ಅದು ಭೂತಕಾಲದಲ್ಲೇ ನೀವು ಇಡಬೇಕಾಗುತ್ತದೆ, ಭವಿಷ್ಯತ್ತಿದ್ರೆ ಭವಿಷ್ಯತ್ತೇ, ವರ್ತಮಾನ ಇದ್ರೆ ವರ್ತಮಾನ, ಸೇಮ್ ಆಸ್ it is ಅದೇ ಕಾಲಕ್ಕೆ ನೀವು ಪರಿವರ್ತನೆ ಮಾಡಬೇಕಾಗುತ್ತೆ. ಕ್ರಿಯಾಪದಕ್ಕೆ ಅಲ್ಪಡು ಎಂಬ ಪ್ರತ್ಯಯನ್ನು ಸೇರಿಸಬೇಕಾಗುತ್ತದೆ. ನೀವು ಇದನ್ನ ಗಮನದಲ್ಲಿಟ್ಟುಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಾಕಷ್ಟು ನಾನು ಹಾಕಿದ್ದೀನಿ ವಿದ್ಯಾರ್ಥಿಗಳೇ, ನೀವು ಅದನ್ನು ಗಮನಿಸಬಹುದು. ಅವನು ಧಾರವಾಡಕ್ಕೆ ಹೋದಾನು, ಇಲ್ಲಿನೂ ಅಷ್ಟೇ, ಇಲ್ಲಿ ಅರ್ಥರೂಪ ಕ್ರಿಯಾಪದ ಇರುತ್ತದೆ ವಿದ್ಯಾರ್ಥಿಗಳೇ. ಅರ್ಥರೂಪ ಕ್ರಿಯಾಪದದಲ್ಲಿ ವಿದ್ಯಾರ್ಥಕ ಏನ್ ಹೇಳುತ್ತದೆ, ನಿಷೇಧಾರ್ಥಕ ಏನ್ ಹೇಳ್ತದೆ, ಸಂಭಾವನಾರ್ಥಕ ಏನ್ ಹೇಳುತ್ತದೆ ಅಂತ ನೋಡ್ಬೋದು. ನೀವು ಯಾವ ಇದಕ್ಕೆ ಪರಿವರ್ತನೆ ಮಾಡ್ಲಿಕ್ಕೆ ಹೇಳ್ತಾರೋ ಆ ಇದಕ್ಕೆ ವಾಕ್ಯಕ್ಕೆ ನೀವು ಪರಿವರ್ತನೆ ಮಾಡ್ಬೇಕು. ಇದನ್ನು ಅಷ್ಟೇ ಸಾಕಷ್ಟು ನಾನು ನಿಮ್ಮ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಯೋಗ ಮಾಡಿದ್ದೀನಿ, ನೀವು ಅಲ್ಲಿ ನೋಡ್ಬೋದು ವಿದ್ಯಾರ್ಥಿಗಳೇ. ಓಕೆನಾ? ಹಾಗಾಗಿ ಯಾವುದು ಅಂತ ಅಲ್ಲಿ ನೀವು ನೋಡ್ಬೋದು. ಇಲ್ಲಿ ಮಾತ್ರ ನಿಮಗೆ ಆ ಇಲ್ಲಿ ಅದ್ರ ಇದರ ಬದಲು ನಿಮಗೆ ಇನ್ನೊಂದು ಕೇಳ್ಬೋದು, ಗ್ರಾಮ್ಯ ಗ್ರಾಂಥಿಕ ಕೇಳ್ಬೋದು. ಹೀಗೆ ಈ ರೀತಿಯಾಗಿ ಬರಲಿಕ್ಕೆ ಸಾಧ್ಯ ಉಂಟು. ಕೆಳಗಿನ ಗಾದೆ ಮಾತನ್ನು ಅರ್ಥವನ್ನು ಬರೆಯಿರಿ ಅಂತ ಇರುತ್ತದೆ ಇಲ್ಲಿ. ಇದು ಈ ಇವು ನೀವು ಬರೆಯುವಾಗ ಮಕ್ಕಳೇ, ಇದಕ್ಕೆ ನಮ್ಮ ಒಂದು ಈಗ ಟೆಂತ್ ಸ್ಟ್ಯಾಂಡರ್ಡಿನ ಪ್ರೆಸೆಂಟ್ ಆ ಕ್ವಶನ್ ಬ್ಯಾಂಕಿನಲ್ಲಿ ನಾನು ಒಂದು ಮೂವತ್ತರಿಂದ ನಲವತ್ತು ಗಾದೆ ಮಾತಿನ ಅರ್ಥವನ್ನು ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳೇ. ಹಾಗಂತ ಯೂಟ್ಯೂಬ್ ಚಾನಲ್ ಕೂಡ ನಾನು ಗಾದೆ ಮಾತಿನ ಅರ್ಥವನ್ನು ಕೊಟ್ಟಿದ್ದೀನಿ. ಈಗ ಕಳೆದ ಎರಡು ವರ್ಷದಿಂದ ಬರೀ ಒಂದು ಅಂಕದ ಪ್ರಶ್ನೆ ಆಗಿರುತ್ತದೆ ಗಾದೆ ಮಾತು, ಅದರ ಅರ್ಥ ಮಾತ್ರ, ಮೀನಿಂಗ್ಸ್ ಮಾತ್ರ ಬರಿಬೇಕು. ನೀವು ಎಕ್ಸ್ಪ್ಲನೇಷನ್ ಬರೆಯೋದು ಬೇಡ, ವಿವರಣೆ ಕೊಡುವುದು ಬೇಡ, ಅವಶ್ಯಕತೆ ಇಲ್ಲ. ಒಂದು ಅಂಕಕ್ಕೆ ನೀವು ಎಷ್ಟು ವಿವರಣೆ ಕೊಡ್ಲಿಕ್ಕಾಗತ್ತಾ? ಇಲ್ಲ. ಅದರ ಅರ್ಥ ಏನು ಅನ್ನೋದನ್ನು ಮಾತ್ರ ಬರಿಬೇಕಾಗುತ್ತದೆ. ಇದು ಕೂಡ ನಾನು ನಿಮಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾನು ಹಾಕಿದ್ದೀನಿ. ಹಾಗೆ ಹತ್ತನೆಯ ತರಗತಿಯ ಒಂದು ಕ್ವಶನ್ ಬ್ಯಾಂಕಲ್ಲಿ ಕೂಡ ಇದನ್ನು ಹಾಕಿದ್ದೀನಿ, ಇದನ್ನು ನೀವು ನೋಡ್ಬೋದು. ಓಕೆನಾ ಮಕ್ಕಳೇ, ಇದನ್ನು ನೋಡ್ಕೊಳ್ಳಿ. ಗಾದೆ ಮಾತಿನ ಅರ್ಥವನ್ನು ಕೂಡ ಬರೆಯಿರಿ, ಬಹಳ ಈಸಿಯಾಗಿ ಬರೆಯುವಂಥದ್ದು, ಎಕ್ಸ್ಪ್ಲನೇಷನ್ ಬೇಡ ಇದಕ್ಕೆ. ಓಕೆ, ಹಾಗಾಗಿ ಇದು ನಾಲ್ಕನೇದಂತ. ಐದನೇದು ಏನಾಗಿರುತ್ತದೆ ಅಂದರೆ ಸ್ವಂತ ವಾಕ್ಯ ಆಗಿರುತ್ತದೆ. ಹೀಗೆ ಇಲ್ಲಿ ಐದು ಪ್ರಶ್ನೆಗಳನ್ನು ಕೇಳ್ತಾರೆ. ಹವ್ಯಾಸ, ಇದಕ್ಕೊಂದು ಅರ್ಥವನ್ನು ತಿಳಿದುಕೊಂಡು ಇದಕ್ಕೊಂದು ನೀವು ವಾಕ್ಯವನ್ನು ನಿಮ್ಮದೇ ಆದಂಥ ಓನ್ ಸೆಂಟೆನ್ಸನ್ನು ನೀವು ಮಾಡಬೇಕಾಗುತ್ತದೆ. ವಿದ್ಯಾರ್ಥಿಗಳು ಏನಂತ ಹೇಳಿದರೆ ಈ ಐದು ಪ್ರಶ್ನೆಗಳು ಮಾತ್ರ, ಈ ಐದು ಇರುತ್ತದೆಯಲ್ಲ, ಇದು ವಾಕ್ಯದಲ್ಲಿ ಬರುವಂಥದ್ದು. ಒಂದು ಕಾಲ ಬರ್ಬೋದು, ಇನ್ನೊಂದು ಕರ್ಮಿಣಿ ಪ್ರಯೋಗ ಬರ್ಬೋದು, ಅಥವಾ ಅರ್ಥರೂಪ ಕ್ರಿಯಾಪದದಲ್ಲಿ ಯಾವುದಾದ್ರು ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ ಯಾವ್ದಾದ್ರು ಬರ್ಬೋದು, ಅಥವಾ ಗಾದೆ ಬರುತ್ತದೆ, ಗಾದೆ ಕಂಪಲ್ಸರಿ ಇರುತ್ತದೆ, ಸ್ವಂತ ವಾಕ್ಯನೂ ಕಂಪಲ್ಸರಿ ಇರುತ್ತದೆ. ಈ ಮೂರಿದೆಯಲ್ಲ, ಈ ಮೂರು ಬದಲು ಇನ್ನೊಂದು ಯಾವುದಂತ ಹೇಳಿದ್ರೆ ಗ್ರಾಮ್ಯ ಗ್ರಾಂಥಿಕ. ಈ ನಾ ಮೂ ನಾಲ್ಕರಲ್ಲಿ ಈ ಮೂರು ಪಕ್ಕ ಒಂದು ಇದ್ದೇ ಇರುತ್ತದೆ. ಓಕೆನಾ ಮಕ್ಕಳೇ, ಇದು ನಿಮಗೆ ಗೊತ್ತಿರಲಿ. ಹಾಗೆಯೇ ಇವತ್ತು ಫಸ್ಟ್ ಪೇಪರ್ ಆಗಿರೋದು, ಈಗಾಗಲೇ ಸಾಕಷ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏಳರಿಂದ ಎಂಟು ಒಂಬತ್ತನೇ ತರಗತಿ ಇದ್ದಾವೆ, ಹತ್ತನೇ ತರಗತಿ ಅಂತೂ ಹದಿಮೂರು ಕ್ವಶನ್ ಪೇಪರ್ ಇದ್ದಾವೆ, ನೀವು ನೋಡ್ಬೋದು. ಓಕೆನಾ ಮಕ್ಕಳೇ, ಅದನ್ನು ಫಾಲೋ ಅಪ್ ಮಾಡಿ, ನಿಮಗೆ ಕನ್ನಡದಲ್ಲಿ ಒಳ್ಳೆ ಅಂಕ ಬರುತ್ತದೆ. ನೀವು ನೀವೇನೇ ಆಗಲಿ ಸಿ ಬಿ ಎಸ್ ಸಿ ಅಂದ ತಕ್ಷಣ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಹೋಗಬೇಕು. ಸಿ ಬಿ ಎಸ್ ಸಿಗೆ ನೀವು ಬೇರೆ ಚಾನಲ್ಗೆ ಹೋದರೆ ನಿಮ್ಗೆ ಸಿ ಬಿ ಎಸ್ ಸಿ ಬಗ್ಗೆ ಸಿಗೋದಿಲ್ಲ, ನಿಮಗೆ ಬೇರೆ ಸ್ಟೇಟ್ ಬಗ್ಗೆ ಸಿಗ್ಬೋದು. ಸಿ ಬಿ ಎಸ್ ಸಿ ಅಂದರೆ ಅದು ನಮ್ಮೂರು ಯೂಟ್ಯೂಬ್ ಚಾನಲ್ ಮಾತ್ರ ಸಾಧ್ಯ. ಅದು ಗ್ರಾಮರ್ ಇರ್ಬೋದು, ಪರ್ಟಿಕ್ಯುಲರ್ ಆಗಿ ಕ್ವಶನ್ ಪೇಪರ್ ಇರ್ಬೋದು, ಎಲ್ಲವೂ ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಿರುವಂಥ ಇದು ಸಿ ಬಿ ಎಸ್ ಸಿ channel ಇದು. ಹಾಗಾಗಿ ನೀವು ಅಲ್ಲೇ ಫೈಂಡ್ ಔಟ್ ಮಾಡಬೇಕಾಗುತ್ತದೆ. ನೆಕ್ಸ್ಟು ಇಲ್ಲಿ ನೋಡಿ ಮಕ್ಕಳೇ, ಪೂರಕ ಪಾಠದಿಂದ ನಿಮಗೆ ಐದು ಪ್ರಶ್ನೆಗಳು ಬರುತ್ತವೆ. ಐದು ಪ್ರಶ್ನೆಗಳು ನಿಮ್ಗೆ ಈಗಾಗಲೇ ನಿಮ್ಮ ಶಿಕ್ಷಕರು ಹೇಳಿರ್ತಾರೆ. ಪ್ರಶ್ನೆಗಳು ಅವು ಹೇಗಿರುತ್ತವೆ? ಅವು ಎಂ ಸಿ ಕ್ಯೂವಿಂದ ಸೇರ್ಕೊಂಡಿರ್ತವೆ, ಬಹು ಆಯ್ಕೆ ಪ್ರಶ್ನೆಗಳು. ಒಂದು ಪ್ರಶ್ನೆ ಕೇಳ್ತಾರೆ, ನಾಲ್ಕು ಆಪ್ಷನ್ಸ್ ಇರುತ್ತದೆ. ಇಲ್ಲಿ ನೋಡಿ, ಇದೆಲ್ಲ ನಿಮಗೆ ಗೊತ್ತಿರುವಂಥ ಭಾಳ ಈಸಿ ಆಗಿದೆ. ಓಕೆನಾ? ಈ ಈ ಎಂ ಸಿ ಕ್ಯೂ ಅನ್ನು ನೀವು ಕೂಡ ಈ ಪಠ್ಯ ಅಧ್ಯಯನದ ಎಂ ಸಿ ಕ್ಯೂ ಅನ್ನು ಕೂಡ nammuru YouTube ಚಾನಲಲ್ಲಿ ನೀವು ನೋಡ್ಬೋದು. ಇದನ್ನು ನಾನು ಹಾಕಿದ್ದೀನಿ ಮಕ್ಕಳೇ, ಇದನ್ನು ಕೂಡ ನೀವು ನೋಡಿ. ಏಕೆಂದರೆ ಎಲ್ಲ ಮೆಟೀರಿಯಲ್ಸ್ ಎವರ್ ಗ್ರೀನ್ ಆಗಿರ್ಬೇಕು ಅನ್ನೋದನ್ನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ ಮಕ್ಕಳೇ. ಓಕೆನಾ? ಈಗ ಪಾರ್ಟ್ ಟು ನಲವತ್ತು ಅಂಕಗಳು ಎಲ್ಲಿಂದ ಬರ್ತದೆ? ಸೆಕ್ಷನ್ ಸಿ ನೋಡೋಣ. ಅದರಲ್ಲಿ ಪಾರ್ಟ್ ಟು ಅಲ್ಲಿ ಬರವಣಿಗೆ ಕೌಶಲ್ಯನೇ ಫಸ್ಟ್ ಹನ್ನೆರಡು ಅಂಕ. ನಾನು ಹೇಳಿದ್ನಲ್ಲ, ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಬೇಕು ಅನ್ನೋದ ಇವೇ ಮೂರು. ಈ ಮೂರು ಮೇನಿಗೂ ಕೂಡ ನೀವು ಉತ್ತರ ಬರೀಬೇಕು. ಯಾವುದು? ಒಂದನೇದಾಗಿ ನಾನಿಲ್ಲಿ ಗೆಳೆಯ ಗೆಳತಿಗೆ ಪತ್ರ ಕೇಳಿದ್ದೀನಿ, ಅಥವಾ ಮನವಿ ಪತ್ರನೂ ಕೇಳ್ಬೋದು, ರಿಕ್ವೆಸ್ಟ್ ಲೆಟರ್ ಅಥವಾ ಜಾಬ್ ಅಪ್ಲಿಕೇಶನ್. ನಾನಿಲ್ಲಿ ಪ ಗೆಳೆಯ ಗೆಳತಿ ಪತ್ರನೂ ಕೇಳಿದ್ದೀನಿ. ಯಾಕಂದರೆ ಈಗ ಹತ್ತನೇ ತರಗತಿಗೆ ಆದರೆ ಓಕೆ, ಜಾಬ್ ಅಪ್ಲಿಕೇಶನ್ ಕಂಪಲ್ಸರಿ ಕೇಳಬೇಕು, ಮನವಿ ಪತ್ರನೂ ಕೇಳಬೇಕು. ಇಲ್ಲಿ ಮನವಿ ಪತ್ರ ನಾನು ಕೇಳಿದ್ದೀನಿ, ಒಂದು ಜಾಬ್ ಅಪ್ಲಿಕೇಶನ್ ಕೇಳಬೇಕು. ಆದರೆ ನಾನು ಏನು ಮಾಡಿದ್ದೀನಿ, ಮಕ್ಕಳಿಗೆ ಇದಿರಲಿ ಅಂತ ಇದನ್ನು ಹಾಕಿದ್ದೀನಿ. ಓಕೆನಾ? ಇದೇನು ಈಗೇನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರೆಸೆಂಟ್ ಟೆಂತ್ಗೆ ನೈನ್ತ್ಗೆ ಇದು ಇರೋದಿಲ್ಲ, ಬಟ್ ಆದರೂ ಕೂಡ ನಾನಿಲ್ಲಿ ಕೊಟ್ಟಿದ್ದೀನಿ ಒಂದು. ಓಕೆ, ನೆಕ್ಸ್ಟ್ ಆಮೇಲೆ ವರದಿ, ವರದಿಯನ್ನು ಅಷ್ಟೇ, ವರದಿಯನ್ನು ನಾಲ್ಕು ಅಂಕದ ಪ್ರಶ್ನೆ ಇದು ನಿಮ್ಮ ಕ್ವಶನ್ ಪೇಪರ್ನ ಒಂಬತ್ತನೇ ಪ್ರಶ್ನೆ. ಎಂಟನೇ ಪ್ರಶ್ನೆನೇ ನಿಮಗೆ ಜಾಬ್ ಅಪ್ಲಿಕೇಶನ್, ಅರ್ಜಿ ಅಥವಾ ಮನವಿ ಪತ್ರ ಯಾವ್ದಾದ್ರು ಒಂದಿರುತ್ತದೆ. ಓಕೆನಾ ಮಕ್ಕಳೇ? ಸಾಮಾನ್ಯವಾಗಿ ಗೆಳೆಯರ ಗೆಳತಿಗೆ ಪತ್ರ ಇರುವುದಿಲ್ಲ, ನಾನಿಲ್ಲಿ ಕೇಳಿದ್ದೀನಿ ಅಷ್ಟೇ. ಓಕೆನಾ? ಇದು ನೆಕ್ಸ್ಟ್ ಇಲ್ಲಿ ವರದಿಯನ್ನು ಮಾತ್ರ ಇಲ್ಲಿ ನಿಮಗೆ ಕಂಪಲ್ಸರಿ ವರದಿ ಇರುತ್ತದೆ. ವರದಿ ಬರೆಯುವಾಗ ನಿಮಗೆ ಫಾರ್ಮ್ನೇಟನ್ನು ಬಳಸಿ, ಪತ್ರಕ್ಕೆ ಮತ್ತು ವರದಿಗೆ ಪ ಪ್ರಬಂಧಕ್ಕೆ ಇವಕ್ಕೆಲ್ಲ ಫಾರ್ಮ್ನೇಟ್ ಬಳಸಿ ಮಕ್ಕಳೇ. ಯಾಕಂದ್ರೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ನಾ ಫಾರ್ಮೇಟ್ ಎರಡು ಅಂಕದ ಪ್ರಶ್ನೆ, ಫಾರ್ಮೇಟ್ ಎರಡು ಅಂಕದ ಪ್ರಶ್ನೆ, ಇನ್ನು ಎರಡು ಅಂಕ ನಿಮ್ಮ ಬಾಡಿ ಕಂಟೆಂಟ್ ನೀವು ಹೆಂಗೆ ಬರೀತೀರ ಹಾಗೆ. ವರದಿಗೆ ಬರೆಯುವಾಗ ದಿನಾಂಕ, ಸ್ಥಳ ಕಂಪ್ ಕಂಪಲ್ಸರಿ ಬರೀರಿ ಮಕ್ಕಳೇ. ಹಾಗೂ ವರದಿಗಾರರ ರುಜು, ಯಾರು ಮಾಡಿದ್ದೀರಾ, ವರದಿಯನ್ನು ಸಿದ್ಧಪಡಿಸಿದವರು ಯಾರು ಅನ್ನೋದಕ್ಕೆ ನಿಮ್ಮ ಸಿಗ್ನೇಚರ್ ಇರಲಿ ಮಕ್ಕಳೇ. ಹಾಗೆ ಅದಕ್ಕೊಂದು ಶೀರ್ಷಿಕೆಯನ್ನು ಕೊಡಿ ಮಕ್ಕಳೇ ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೂ ಕೂಡ ಅಂಕ ಇರುತ್ತದೆ, ಎರಡು ಅಂಕ ಇರುತ್ತದೆ. ಇನ್ನು ಪ್ರಬಂಧ ತೆಗೆದುಕೊಂಡ್ರೆ ನೀವು ಇಲ್ಲಿ ಪೀಠಿಕೆ, ವಿಷಯ ಮತ್ತು ಉಪಸಂಹಾರ, ಇದು ಕೂಡ ಹಾಗೆ ನೀವು ಮೂರರಲ್ಲಿ ಯಾವುದಾದ್ರು ಒಂದು ವಿಷಯನೂ ಬರೀರಿ ಅಂತ ಕೇಳಿರ್ತಾರೆ, ಒಂದನ್ನೇ ಬರಿಬೇಕಾಗುತ್ತದೆ. ಓಕೆನಾ? ಪತ್ರದಲ್ಲಷ್ಟೇ ಫ್ರಮ್ ಅಡ್ರೆಸ್ಸು, ಗೆ ಅಡ್ರೆಸ್ಸು, ಈ ಥರದ್ದು, ಮಾನ್ಯರೇ ವಿಷಯ, ಇಂತಿತಮ ವಿಶ್ವಾಸ, ಈ ಥರದ್ದೆಲ್ಲ ಬರೀಬೇಕಾಗುತ್ತದೆ. ಓಕೆ, ಜಾಬ್ ಅಪ್ಲಿಕೇಶನ್ ಬರೀತೀರಂದರೆ ನಿಮ್ಮ ನಿಮ್ಮ ಬಯೋಡೇಟಾವನ್ನು ಬರೀಬೇಕಾಗುತ್ತದೆ. ಓಕೆ, ಅದು ಬೇರೆ. ಇನ್ನು ಪಠ್ಯಗಳ ಅಧ್ಯಯನದಲ್ಲಿ ನಿಮಗೆ ಇಪ್ಪತ್ತೆಂಟು ಮಾರ್ಕ್ಸ್ ಮಾತ್ರ ಇರುತ್ತದೆ. ಅದರಲ್ಲಿ ಎರಡು ವಾಕ್ಯಗಳಲ್ಲಿ ಅಥವಾ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂದಾಗ ಈ ಐದು ಪ್ರಶ್ನೆಗಳನ್ನು ನೀವು ಹೇಗೆ, ಒಂದು ಗದ್ಯ, ಒಂದು ಪದ್ಯ, ಎರಡು ಪೂರಕ ಪಾಠ ನೋಡಿದ್ರ? ಓಕೆ, ನೆಕ್ಸ್ಟ್ ಐದು ಆರು ವಾಕ್ಯದಲ್ಲಿ ಒಂದು ಗದ್ಯ, ಒಂದು ಪದ್ಯ, ಫಿನಿಶ್. ಇನ್ನು ಸಂದರ್ಭ, ಸಂದರ್ಭದಲ್ಲಿ ನಿಮಗೆ ನಾಲ್ಕು ಪ್ರಶ್ನೆಗಳು ಬಂದಿರುತ್ತವೆ ವಿದ್ಯಾರ್ಥಿಗಳೇ. ಯಾವುದಾದ್ರು ಒಂದನ್ನು ಉತ್ತರಿಸಿ ನೀವು, ಅಥವಾ ಗದ್ಯದಿಂದ ಎರಡಿರುತ್ತೆ, ಪದ್ಯದಿಂದ ಎರಡಿರುತ್ತೆ, ಯಾವುದಾದ್ರು ಒಂದೊಂದನ್ನು. ಮತ್ತು ಬರೆಯುವಾಗ ಪಾಠದ ಹೆಸರು, ಲೇಖಕರ ಹೆಸರು ಮತ್ತು ಸ್ವಾರಸ್ಯ, ಸಂದರ್ಭ ಮತ್ತು ಸ್ವಾರಸ್ಯ, ಆಯ್ಕೆ, ಸ್ವ ಸಂದರ್ಭ, ಸ್ವಾರಸ್ಯ, ಈ ರೀತಿಯಾಗಿ ಬರೆದ್ರೆ ಒಳ್ಳೆಯದು. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್, ಯಾಕಂದರೆ ಮೂರು ಅಂಕ ಹಾಗೇನೆ ಸಿಗೋದು. ಇನ್ನು ಎಂಟು ಹತ್ತು ವಾಕ್ಯದಲ್ಲಿ ಎಂಟು ಹತ್ತು ವಾಕ್ಯದಲ್ಲಿ ನಿಮಗೆ ಒಂದು ಗದ್ಯ, ಒಂದು ಪದ್ಯ, ಸಾರಿ, ಇಲ್ಲಿ ಎಂಟು ಹತ್ತು ವಾಕ್ಯದಲ್ಲಿ ನಿಮಗೆ ಇದು ಬರೀ ಸಪ್ರೇಟ್ ಗದ್ಯ, ಗದ್ಯದಿಂದ ಎರಡು ಪ್ರಶ್ನೆಗಳು ಬಂದಿರ್ತವೆ, ಬೇಕಾದ ಒಂದನ್ನು. ಹಾಗೆ ಇನ್ನು ಪದ್ಯ ಹದಿನೈದನೇ ಮೇನ್, ಹದಿನಾಲ್ಕನೇ ಮೇನೆ ನಿಮಗೆ ಗದ್ಯ, ಹದಿನೈದನೇ ಮೇನೆ ನಿಮಗೆ ಪದ್ಯ. ಇಲ್ಲಿ ಯಾವ್ದಾದ್ರು ಒಂದನ್ನು ಉತ್ತರಿಸಿ, ಗದ್ಯನೋ ಅಥವಾ ಪದ್ಯನೋ. ನಾಲ್ಕು ಪ್ರಶ್ನೆಗಳು ಬಂದಿರ್ತವೆ. ಎಂಟು ಹತ್ತು ವಾಕ್ಯದಿಂದ ನಾಲ್ಕು ಪ್ರಶ್ನೆಗಳು, ಗದ್ಯದಿಂದ ಎರಡು, ಪದ್ಯದಿಂದ ಮೇನೆ ಬೇರೆ ಇರ್ತದೆ ಬಿಡಿ, ಹದಿನಾಲ್ಕನೇ ಮೇನು ಬೇರೆ, ಹದಿನೈದನೇ ಮೇನ್ ಬೇರೆ, ಈ ರೀತಿಯಾಗಿ ಇರ್ತದೆ. ಹಾಗಾಗಿ ಮಿಸ್ ಮಾಡ್ಕೊಳ್ಬೇಡಿ ಮಕ್ಕಳೇ. ಎಲ್ಲ ನಿಮಗೆ ಕ್ವಶನ್ ಪೇಪರ್ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ, ನೀವು ನೀಟಾಗಿ ಸುಂದರವಾಗಿ ಬರೆಯಿರಿ. ಆಲ್ the best ಹೇಳ್ತೀನಿ. ಹತ್ತನೇ ತರಗತಿಗೆ ತಮಗೆಲ್ಲರಿಗೂ ಒಳ್ಳೆಯ ಅಂಕ ಸಿಗುತ್ತದೆ ಅಂತ ಹೇಳ್ತಾ, ಅದೇ ಅಲ್ಲದೆ ನಮ್ಗೆ ಹತ್ತನೇ ತರಗತಿಗೆ ನೀವು ಬಂದರೆ ನಮ್ಮಲ್ಲಿ ಕೀ ಆನ್ಸ್, ನಮ್ಮಲ್ಲಿ ಕ್ವಶನ್ ಬ್ಯಾಂಕ್ ಇರುತ್ತದೆ. ಕ್ವಶನ್ ಬ್ಯಾಂಕಿಗಾಗಿ ಈಗಾಗಲೇ ನೀವು ಬುಕ್ಕಿಂಗ್ ಮಾಡ್ಕೊಳ್ಳಿ ಮಕ್ಕಳೇ. ಮುಂದಿನ ವರ್ಷಕ್ಕೆ ರೆಫರೆನ್ಸ್ ಬುಕ್ ಇದೆ ನಮ್ಮಲ್ಲಿ, ಪರೀಕ್ಷಾ ಸುಗಮ ಅಂತ ರೆಫರೆನ್ಸ್ ಬುಕ್ ಬಂದಿದೆ ಸಿ ಬಿ ಎಸ್ ಸಿಗೆ. ಹಾಗಾಗಿ ಆ ರೆಫರೆನ್ಸ್ ಬುಕ್ಕನ್ನು ಕೊಂಡುಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಪ್ರಶ್ನೆ ಪತ್ರಿಕೆಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ. Thank you, bye bye, ಧನ್ಯವಾದಗಳು.